ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇನಪ್ಪ ಸವಿತಾ ದಿಢೀರಾಗಿ ಇಷ್ಟೊಂದು ಲೋಟಗಳು, ಇಷ್ಟೊಂದು ಕಾಫಿ ಟೀ ಅಂದ್ಕೊಳ್ಬೇಡಿ. ಮನೆಯಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೆಚ್ಚಿಗೆ ಇದ್ದಾಗ ಎಲ್ಲರ ಮನೆಯಲ್ಲೂ ಇದೇ ಥರ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಟೀ ಕಾಫಿ ಜೊತೆ ಹಾಗೆ ಮಾತುಕತೆ ಜೊತೆ ನಮ್ಮ ಅವತ್ತಿನ ಮಾರ್ನಿಂಗ್ ಪ್ರಾರಂಭ ಆಯಿತು ಅಂದ್ಕೊಳ್ಬೋದು ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಇವತ್ತಿನ ವಿಡಿಯೋ ಬಂದುಬಿಟ್ಟು ನಿಮಗೆ ಸ್ವಲ್ಪ ಲೆಂತ್ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆದ್ರೂ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಬಂದಿರೋದ್ರಿಂದ ಎಲ್ಲರ ಜೊತೆ ಕಳೆದಿರೋ ಸಮಯವನ್ನು ಇರಲಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಕೊನೆವರೆಗೂ ನೋಡಿ, ತುಂಬಾ ಚೆನ್ನಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಹಾಗೆಯೇ ಮತ್ತು ಕವಿತಾ ಎಲ್ಲ ಅವ್ರ ಹಸ್ಬೆಂಡು ಎಲ್ಲರೂ ಬಂದಿದ್ದರು, ಮಾಮ ಎಲ್ಲ ಬಂದಿದ್ರಲ್ಲ, ಹಾಗಾಗಿ ಮಾತಾಡಿಸ್ಕೊಂಡು ಹೋಗೋದಕ್ಕೆ ಅಂತೇಳಿ ಮತ್ತು ಅವ್ರ ಮನೆಗೂ ಕರೆದ್ರು. ಆದರೆ ಅವ್ರು ಎರಡೇ ದಿನ ಇದ್ದಿದ್ದರಿಂದ ನೆಕ್ಸ್ಟ್ ಟೈಮ್ ಬಂದಾಗ ಬರ್ತೀವಮ್ಮ ಅಂತೇಳಿ ಎಲ್ಲ ಇದನ್ನು ಮಾಡೋದು. ಹಾಗೆಯೇ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು, ಹಾಗೆಯೇ ಮತ್ತು ಡಿ ಮಾರ್ಟು, ರಿಲಯನ್ಸ್ ಮಾರ್ಟ್ ಈ ರೀತಿಯಾಗಿ ಮಾರ್ಕೆಟು ಎಲ್ಲ ಶಾಪಿಂಗ್ ಎಲ್ಲ ಹೋಗಿ ಬಂದ್ವಿ. ಆದರೆ ನಾನು ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿದ್ದು ಮಾತ್ರ ಇದನ್ನು ಮಾಡಿದ್ದೀನಿ, ವೀಡಿಯೋ ಆ್ಯಡ್ ಮಾಡಿದ್ದೀನಿ. ಆದರೆ ಮಾಲೆಲ್ಲ ಹೋಗಿದ್ದೆಲ್ಲ ಸ್ವಲ್ಪ ನಾನು ಮಾಡಿಕೊಂಡಿಲ್ಲ ಸ್ನೇಹಿತರೆ. ಯಾಕಂದರೆ ಒಬ್ಬೊಬ್ರಿಗೆ ಅನ್ನಿಸ್ತಾ ಇರುತ್ತೆ, ಅಯ್ಯೋ ಇವ್ರೇನು ಬೇಕಂತಲೇ ಏನೆಲ್ಲ ಇದು ತೋರಿಸ್ಕೊಳ್ಳೋಕೆ ಇದು ಮಾಡ್ತಾರೆ ಅಂತೇಳಿ. ಹಾಗಾಗಿ ನಾನು ಎಲ್ಲರ ಜೊತೆ ಇದ್ದಾಗ ಅವ್ರ ಜೊತೆಯೂ ನಾನು ಬೆರೆತು ಖುಷಿಯಾಗಿರೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇದು ಒಂದು ಇರಲಿ ಅನ್ನೋದಕ್ಕೋಸ್ಕರ ನಾನು ಇದು ವಿಡಿಯೋ ಶೇರ್ ಮಾಡ್ಕೊಳ್ತಿದ್ದೀನಿ ಅಷ್ಟೇ ಸ್ನೇಹಿತರೆ. ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ ಅಂತೇಳಿ ಕೇಳ್ಕೊಳ್ತೀನಿ. ಹಾಗೆಯೇ ಬೆಳಗ್ಗೆ ಮಾರ್ನಿಂಗು ಟಿಫನಿಗೆ ಬಂದುಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂತೇಳಿ ಉಪ್ಪಿಟ್ಟು ಮಾಡಿದ್ವಿ. ಯಾಕಂದರೆ ಎಲ್ಲ ತರಕಾರಿ ಎಲ್ಲ ತೊಗೊಂಡು ಬಂದಿದ್ದರು, ಹಾಗೆ ಕಾಳು, ಅವರೆಕಾಳು, ತೊಗರಿಕಾಳು ಎಲ್ಲ ತೊಗೊಂಡು ಬಂದಿದ್ದರು. ಹಾಗಾಗಿ ಎಲ್ಲದನ್ನು ಹಾಕಿ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ ಅದು ಒಂದು ಮಾಡಿದ್ವಿ. ಹಾಗೆ ಗೆಣಸು ತೊಗೊಂಡು ಬಂದಿದ್ದು, ಸಿಹಿ ಗೆಣಸು. ಹಾಗಾಗಿ ಗೆಣಸು ಬೇಯಿಸ್ಬಿಟ್ಟು ಕಾಯಿ ರಸ ಮಾಡೋಣ, ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಅದನ್ನು ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಹಾಗೆಯೇ ಇಲ್ಲಿ ಬಂದೆಲ್ಲ ನಾನು ಅಡುಗೆ ಮಾಡಿದ್ದೆಲ್ಲ ಬೇರೆ ಪಾತ್ರೆಗೆ ತಗೊಳ್ತೀನಿ ಅಂದರೆ ಅದಕ್ಕೂ ಅಕ್ಕ ಹೇಳ್ತಾಯಿದ್ರು, ಇನ್ನೊಂದು ಪಾತ್ರೆ ಇನ್ನೊಂದು ಪಾತ್ರೆ ಅಂತೇಳಿ ಇಷ್ಟೆಲ್ಲ ಮಾಡ್ಕೊಂಡು ಇಷ್ಟು ರಾಶಿ ಇದು ಪಾತ್ರೆಗಳು ತೊಳೆಯೋದಕ್ಕೆಲ್ಲ ಏನಾಗೋದಿಲ್ಲ, ತೊಗೊಂಡು ಅದನ್ನೇ ಇಟ್ಕೊಂಡು ಎಲ್ಲರೂ ಇಟ್ಕೊಂಡು ಊಟ ಮಾಡೋದ್ರಾಗುತ್ತೆ ಅಂತೇಳಿ ಈ ರೀತಿಯಾಗಿ ಇದನ್ನು ಮಾಡ್ತಾಯಿದ್ರು. ನೀವು ಸುಮ್ಮನೆ ಇರ್ರಿ, ನಾನೆಲ್ಲ ಮಾಡ್ತೀನಿ ಅಂದ್ರೂ ಕೇಳ್ತಾ ಇರಲಿಲ್ಲ ಸ್ನೇಹಿತರೆ. ಅವರು 8 ದಿನ ಇದ್ದರು. 8 ದಿನ ಇರೋವರೆಗೂ ನನಗೆ ನಿಜವಾಗ್ಲೂ ಒಂದು ಅಷ್ಟು ಖುಷಿ ಆಯಿತು ಅಂದರೆ, ಯಾಕಂದರೆ ಅಷ್ಟು ದಿನ ಎಷ್ಟು ಬೇಗ ಕಳೆದೋಯ್ತು ಅನ್ನೋದೇ ನನಗೆ ಇದು ಆಗಲಿಲ್ಲ. ಅಷ್ಟು ಚೆನ್ನಾಗಿ ಎಲ್ಲರೂ ನಗ್ನಗ್ತಾ ಖುಷಿಯಾಗಿ ಎಲ್ಲ ಇದ್ದು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಇದು ಆಯಿತು ಅಂತಲೇ ಇದೊಂದು ನೆನಪಲ್ಲಿ ಉಳಿಯುವಂಥದ್ದೇ. ಇನ್ನು ಬೇರೆ ಪ್ಲೇಸ್ಗಳಿಗೆಲ್ಲ ಕರ್ಕೊಂಡು ಹೋಗಬೇಕು ಅನ್ನೋದಿತ್ತು. ಆದರೆ ರಜೆ ಇಲ್ಲದೆ ಇರೋ ಕಾರಣ ನಮ್ಮ ಮನೆಯವ್ರಿಗೂ ಡ್ಯೂಟಿ ಸ್ವಲ್ಪ ಅವ್ರಿಗೆ ರಜೆ ಇಲ್ಲದೆ ಇರೋ ಕಾರಣದಿಂದ ಎಲ್ಲಿಗೂ ಹೋಗಲಿಲ್ಲ. ಆದಷ್ಟು ಇಲ್ಲೇ NCT ಒಳಗಡೆನೆ ನಾವು ದೇವಸ್ಥಾನಗಳಿಗೆ ಎಲ್ಲ ಇಲ್ಲಿ ಕರ್ಕೊಂಡು ಹೋಗ್ಬೇಕಿತ್ತ, ಕರ್ಕೊಂಡು ಹೋಗಿ ಬಂದ್ವಿ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಟೈಮ್ ಇನ್ನು ನೋಡೋಣ, ಮುಂದೆ ಬನ್ನಿ ಅಂತ ಹೇಳಿದ್ದೀವಿ, ಅವರು ಬರ್ತೀವಿ ಅಂತ ಹೇಳಿದ್ದಾರೆ. ಯಾವಾಗ ಬರ್ತಾರೋ ಬಂದಾಗ ಮತ್ತಿನ್ನು ಉಳ್ದಿದ್ದ ಪ್ಲೇಸ್ಗಳು ತೋರಿಸೋದಕ್ಕೆ ಬರುತ್ತೆ. ಹಾಗಾಗಿ ಹಾಗೆಯೇ ಮತ್ತು ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತಂದರೆ ನೋಡಿ, ಈ ರೀತಿಯಾಗಿ ಎಲ್ಲರೂ ಕೂತ್ಕೊಂಡು ಬಾಳೆ ಎಲೆ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಅದ್ರ ಖುಷಿನೇ ಬೇರೆ ಅಂತಲೇ ಹೇಳ್ಬೋದು. ಅಷ್ಟು ಖುಷಿ ಅನ್ನಿಸ್ತಾ ಇರುತ್ತೆ. ನನಗೆ ಹೇಳಿದ್ದೆ ನಾನು, ಏನು ತೊಗೊಂಡು ಬರಲಿಲ್ಲ ಅಂದರೂ ಬಾಳೆ ಎಲೆ ಮಾತ್ರ ಮಿಸ್ ಮಾಡಬೇಡಿ, ತೊಗೊಂಡು ಬನ್ನಿ ಅಂತೇಳಿ. ಹಾಗೆ ತೊಗೊಂಡು ಬಂದಿದ್ದರು. 4-5 ದಿನ ಬಾಳೆ ಎಲೆಯಲ್ಲೇ ಊಟ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ತಿಂಡಿ ಎಲ್ಲ ತಿಂದಿದ್ದಾಗಿದ್ದ ನಂತರ ಎಲೆ ಅಡಿಕೆ ಬಾಳೆಹಣ್ಣು ಅದು ಬೇಕೇ ಬೇಕು, ಊರಿಂದನೇ ತೊಗೊಂಡು ಬಂದಿದ್ದರು. ಬಾಳೆಹಣ್ಣಂತೂ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಹಾಗೆ ಎಲೆ ಅಂತೂ ತುಂಬ ಚೆನ್ನಾಗಿತ್ತು. ಅಕ್ಕ ಅಲ್ಲಿಂದನೇ ಅಡಿಕೆ ಎಲ್ಲ ತೊಗೊಂಡು ಬಂದಿದ್ದರು. ಹಾಗೆ ಎಲ್ಲರೂ ಕೂತ್ಕೊಂಡು ಹಣ್ಣು ತಿಂದು ಮತ್ತು ಎಲೆ ಅಡಿಕೆ ಹಾಕ್ಕೊಂಡು ಹಾಗೆ ಮುಂದಿಂದು ಕೆಲಸ ಮಾಡೋಣ ಅಂತೇಳಿ ಮಾತಾಡ್ಕೊಂಡ್ವಿ. ಅವರು ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ, ಆಮೇಲಿಂದ ಬೇಕಂದ್ರೂ ಕೂತ್ಕೊಂಡು ಮಾತಾಡ್ಬೋದು ಅಂತೇಳಿ.
ಬಾ ನೇತ್ರ ಅಕ್ಕ.
ಹಾಗೆ ಇಲ್ಲಿ ಬಂದುಬಿಟ್ಟು ಅಣ್ಣ ಮಲ್ಕೊಂಡಿದ್ದಾರೆ ಪಾಪ, ಅವ್ರು ನಿನ್ನೆ ಎಲ್ಲ ಓಡಾಡಿದ್ರಲ್ಲ, ಹಾಗಾಗಿ ಕಾಲು ಸ್ವಲ್ಪ ಪೇಯ್ನ್ ಆಗ್ತಿದೆ ಅಂತೇಳಿ. ಹಾಗೆ ಇಲ್ಲಿ ಮಗ ಬಂದ್ಬಿಟ್ಟು ಅವ್ರ ಅಕ್ಕನ ಹತ್ರ ಎಲ್ಲ ಹೇಳ್ತಾ ಇದ್ದಾನೆ, ಅಕ್ಕ ಅದು ಇದು ಅಂತೇಳಿ. ಹೀಗೆ ಮಾಮ ಬಂದ್ಬಿಟ್ಟು ನೆಕ್ಸ್ಟ್ ಇದೆಲ್ಲ ನಮ್ಮ ಮಾಮಂಗೆ ಹೆಚ್ಚಿಗೆ ಏನಪ್ಪ ಅಂತಂದರೆ ಈ ರೀತಿಯಾಗಿ ಎಲ್ಲ ಇದನ್ನು ಮಾಡೋದು ಇಷ್ಟ ಅವರಿಗೆ, ಅವ್ರ ಕೆಲಸನೇ ಅದೇ ಅಲ್ಲ.
ಮಲ್ಕೋಬೇಕು ಮಲ್ಕೋಬೇಕು.
ಹಾಗಾಗ್ಬಿಟ್ಟು ಮೊಮ್ಮಗ ಎಲ್ಲ ಕೊಟ್ಟೋಗಿದ್ದ, ತಾತ ನೋಡು ಇದು ಚಾಟ್ ನಿನಗೋಸ್ಕರ ತೊಗೊಂಡು ಬಂದಿದ್ದೀನಿ, ಇದು ಹೀಗೆ ಇದು ಈ ಥರದ್ದು ಅಂತೇಳಿ ಎಲ್ಲ ಹೇಳ್ತಾ ಇದ್ದು ಕೊಟ್ಟೋಗ್ಬಿಟ್ಟಿದ್ದ ಬೆಳಗ್ಗೆ. ಹಾಗೆ ಮಾಮ ಬಂದ್ಬಿಟ್ಟು ಬೆಳಗ್ಗಿಂದ ಅದೇ ಕೆಲಸನೇ ಅವ್ರದ್ದು ಅಂತಲೇ ಹೇಳ್ಬೋದು. ಎಲ್ಲ ಇವರಿಗೆಲ್ಲ ಹೇಳ್ತಾಯಿದ್ರು, ಬರ್ರಿ ಇಲ್ಲಿ ನಿಮ್ಗೆ ಇದು ಎಲ್ಲಿಂದ ಬರುತ್ತೆ, ಯಾವ ಇದು ಯಾವ ಊರು ಎಲ್ಲದನ್ನು ಕೇಳ್ತೀನಿ ಮತ್ತು ಹೇಳ್ರಿ ಅಂತೇಳಿ ಎಲ್ಲ ಈ ರೀತಿ ಮೊಮ್ಮಗಳಿಗೆ ಇದನ್ನು ಮಾಡ್ತಾಯಿದ್ರು. ಹಾಗಾಗಿ ಅದು ನಡೀತಾಯಿತ್ತು. ಮತ್ತು ಇನ್ನೊಂದು ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ನೆನ್ನೆ ಬರೋ ಟೈಮಿಗೆ ಎಲ್ಲೋ ಗಾಡಿ ನಿಲ್ಲಿಸಲೇ ಇಲ್ಲ, ಅಷ್ಟು ಇದಾಗಿ ಬಂದುಬಿಟ್ರು, ಸ್ವಲ್ಪ ನಿಲ್ಲಿಸ್ಬೋದಾಗಿತ್ತು ಅಂತ ಹೇಳ್ತಾಯಿದ್ರು. ಆದರೆ ನಿಲ್ಲಿಸೋದಕ್ಕೆ ಸ್ವಲ್ಪ ಇವಾಗ ಬೇಗನೆ ಕತ್ಲಾಗೋದ್ರಿಂದ ಇನ್ನು ಸ್ವಲ್ಪ ಇದು ಆಗ್ಬಿಡುತ್ತೆ, ಮಕ್ಕಳು ಎಲ್ಲ ಇದ್ದಾರೆ ನೈಟ್ ಟೈಮು ಅಂತೇಳಿ ಅವರೂ ನಿಲ್ಲಿಸ್ಲಿಲ್ಲ. ಹೇಗೋ ಬಂದು ಚೆನ್ನಾಗಿ ಹೋಗಿ ಬಂದು ಮನೆಗೆ ಸೇರಿಕೊಂಡ್ವಿ ಅಂತಲೇ ಹೇಳ್ಬೋದು. ಹಾಗೆ ಎಲ್ಲರೂ ಕೂತ್ಕೊಂಡು ಎಲ್ಲ ಅಡಿಕೆ ಹಾಕ್ಕೊಂಡು ಹೀಗೆ ಮಾತುಕತೆ ಆಡ್ತಾ ಇದ್ವಿ. ಹಾಗೆಯೇ ಇಲ್ಲಿ ಹೇಳ್ತಾ ಇದ್ದಾರೆ ನಮ್ಮ ಅಕ್ಕ, ಕಾಲು ನೋವು ಬರುತ್ತೆ ಈ ರೀತಿಯಾಗಿ ಹಾಗೆ ಹೀಗೆ ಅಂತೇಳಿ ಹೇಳ್ತಾ ಇದ್ದಾರೆ. ಅದಕ್ಕೆ ಇವ್ರು ಬಂದ್ಬಿಟ್ಟು ನಮ್ಮ ಮನೆಯವರು ಸ್ವಂತ ತಂಗಿ ಸ್ನೇಹಿತರೆ, ಸ್ಯಾರಿಯಲ್ಲಿರುವಂಥವ್ರು. ಅವ್ರು ಬಂದ್ಬಿಟ್ಟು ದೊಡ್ಡಪ್ಪನ ಮಗಳು. ಅದೇ ಹಾಗೆಯೇ ಇದು ಬಂದ್ಬಿಟ್ಟು ನಮ್ಮ ಆಂಟಿ ಮಗಳು, ಅಂದರೆ ಚಿಕ್ಕಮ್ಮನ ಮಗಳು ಅಂತಲೇ ಹೇಳ್ಬೋದು. ನೆಕ್ಸ್ಟು ಇನ್ನೊಬ್ರು ಇರೋದು ಬಂದ್ಬಿಟ್ಟು ಮಾಮನ ಮಗಳೇ ಅಂತಂದರೆ ಆಂಟಿ ಇದು ನೈಟಿ ಹಾಕ್ಕೊಂಡಿರೋ ಇದ್ದಾರಲ್ಲ, ಅವರ ಅಣ್ಣನ ಮಗಳು, ಸ್ವಂತ ಅಣ್ಣನ ಮಗಳು. ಇಲ್ಲ ಅಣ್ಣ ಈ ಕಡೆ ಕೂತ್ಕೊಂಡಿದ್ರಲ್ಲ, ಅವ್ರ ಸ್ವಂತ ಅಣ್ಣನ ಮಗಳೇ. ಹಾಗೆಯೇ ಎಲ್ಲರೂ ಕೂತ್ಕೊಂಡು ಮಾತಾಡ್ಕೊಂಡು ಈ ರೀತಿಯಾಗಿ ಬೇಗ ಬೇಗ ಹಾಕ್ಕೊಳ್ಳಿ, ಎಲ್ಲ ಅಡುಗೆ ಹಾಕ್ಕೊಳ್ಳಿ, ಕೆಲಸ ಬೇಗ ಇದು ಮುಗಿಸೋಣ ಅಂತೇಳಿ ಈ ರೀತಿಯಾಗಿ ಮಾತಾಡ್ಕೊತಾಯಿದ್ರು. ಹಾಗೆ ನನ್ನ ಮಗ ಬಂದ್ಬಿಟ್ಟು ಇಲ್ಲಿ ತರಲೆ ಮಾಡ್ತಾಯಿದ್ದಾನೆ. ಐಸ್ ಕ್ಯೂಬ್ ತೊಗೊಂಡು ಬಂದ್ಬಿಟ್ಟು ಫ್ರಿಜ್ ಒಳಗಡೆಯಿಂದ ಅವ್ರ ಅತ್ತೆ ಮೇಲೆ ಹಾಕಿದ್ದಾನೆ. ಕಾಲಿಗೆಲ್ಲ ಹಚ್ಕೊಂಡ್ರು ಅದು ಪೇಯ್ನ್ ಕಡಿಮೆ ಆಗುತ್ತೆ ಅಂತೇಳಿ. ಅವರಿಗೆ ಗೊತ್ತೇ ಆಗಿಲ್ಲ. <laughs> ನೋಡಿ ನೋಡ್ಕೊಳ್ತಾ ಇದ್ದಾರೆ, ಎಲ್ಲ ಹಾಕಿದೆ ಅಂತೇಳಿ. ಶೀತ ಕೋಲ್ಡ್ ಆಗುತ್ತೆ ಹಾಕ್ಬೇಡಪ್ಪ ಅಂತ ಹೇಳ್ತಾಯಿದ್ರು. ಸುಮ್ಮನೆ ಸ್ವಲ್ಪ ಹಾಕಿದ್ದಾನೆ, ಆಮೇಲಿಂದ ತೆಗ್ದು ಹಾಕೋದು. ಈ ರೀತಿಯಾಗೆಲ್ಲ ಚೇಷ್ಟೆ ಮಾಡ್ತಿದ್ದ. ಹಾಗೆಯೇ ಟೈಮ್ ಇದು ಆಯಿತು. ನೆಕ್ಸ್ಟ್ ಎಲ್ಲ ಕೆಲಸಗಳೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ. ಮತ್ತು ಇವರೆಲ್ಲ ಗಂಡು ಮಕ್ಕಳೆಲ್ಲ ಇದ್ದಾಗ ಅವ್ರಿಗೆ ಸ್ವಲ್ಪ ಊರಲ್ಲಿದ್ದರು ಅಂತಂದರೆ ಎಲ್ಲ ತಿರ್ಗಾಡ್ತೀವಿ, ಸ್ವಲ್ಪ ಸಿಟಿಗಾದರೂ ಹೋಗಿ ಬರ್ತಿರ್ತಾರೆ. ಇಲ್ಲ ಆ ಕಡೆ ಮನೆ ಈ ಕಡೆ ಮನೆ ಅಂತ ಹಿಂಗೆ ಇದು ಆಗ್ತಾ ಇರುತ್ತೆ. ಆದರೆ ಇಲ್ಲಿ ಪಾಪ ಕೂತ್ಕೊಳ್ಬೇಕು, ಒಂದೇ ಕಡೆ ಒಂದೇ ಕಡೆ ಇರಬೇಕು. ಹಾಗಾಗಿ ಸ್ವಲ್ಪ ಇದು ಮಾಡ್ತಾಯಿದ್ರು. ಮತ್ತು ಇನ್ನೊಂದು ನೆಕ್ಸ್ಟ್ ಇನ್ನೊಂದು ಟೈಮು ಟೀ ಆಯಿತು. ಹಾಗೆ ಟೀ ಜೊತೆಗೆ ಮಾಮ ಹೇಳ್ತಿದ್ರು ಚಳಿ ಆಗ್ತಾಯಿದೆ, ಟೀ ಜೊತೆಗೆ ಶೇಂಗಾ ಇದ್ದಿದ್ರೆ ಚೆನ್ನಾಗಿರೋದು ಅಂತ. ಅಲ್ಲೇ ಪಕ್ಕದಲ್ಲೇ ಶೇಂಗಾ ಚೀಲ ಇತ್ತಲ್ಲ, ಊರಿಂದ ತೊಗೊಂಡು ಬಂದಿದ್ದು. ಹಾಗಾಗಿ ಆಯಿತು ಸ್ವಲ್ಪ ಶೇಂಗಾನು ಹುರ್ಕೊಡೋಣ ಅಂತೇಳಿ ಮತ್ತು ಶೇಂಗಾನು ಇದು ಮಾಡಿಕೊಟ್ವಿ. ಹಾಗೆಯೇ ಬೇಗ ಬೇಗ ಬಟ್ಟೆ ತೊಳೆದಾಕಿ ಎಲ್ಲ ಮಾರ್ಕೆಟಿಗೆ ಹೋಗಿ ಬರೋಣ ದೇವಸ್ಥಾನಕ್ಕೆ ಅಂತೇಳಿ. ನಮಗೆ ಅವತ್ತು ಸೋಮವಾರ ಅನ್ನೋದೂ ಅಷ್ಟು ನಮಗೆ ತಲೆಯಲ್ಲೇ ಇಲ್ಲ. ಇದ್ದಿದ್ದಂದ್ರೆ ಮನೆಯಿಂದನೇ ಎಲ್ಲ ದೀಪ ಎಲ್ಲ ತೊಗೊಂಡೋಗಿ ಎಲ್ಲ ಇದನ್ನು ಮಾಡಿ ದೇವಸ್ಥಾನದ ಹತ್ರ ನಾವು ಸ್ವಲ್ಪ ಇದು ಮಾಡಿಬರ್ಬೋದಿತ್ತು. ಆದರೆ ನಮಗಷ್ಟು ಇದು ನೆನಪೇ ಇಲ್ಲ. ಯಾಕಂದರೆ ಎಲ್ಲ ಮಾತಾಡ್ಕೊಂಡು ಕೂತ್ಕೊಳ್ಳೋದು, ಕೆಲಸ ಮಾಡೋ ಇದರಲ್ಲಿ ನಮಗೆ ಗೊತ್ತೇ ಆಗಿಲ್ಲ. ನೆಕ್ಸ್ಟ್ ಡೇ ಇದನ್ನು ಬೇಳೆ ಹಾಕೋಣ, ಹೋಳಿಗೆ ಮಾಡೋಣ ಅಂತೇಳಿ ಈ ರೀತಿಯಾಗಿ ಇದನ್ನು ಮಾಡ್ಕೊಳ್ತಾ ಹಾಗೆ ಕೂತ್ಕೊಂಡ್ಬಿಟ್ಟಿದ್ದೀವಿ. ಹಾಗೆ ಮತ್ತೆಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಹೋಗಿದಾದ್ಮೇಲೆ ಅಲ್ಲೂ ಎಲ್ಲ ಇದನ್ನು ಮಾಡೋದು ನೋಡಿ ಅವಾಗ ನಾವು ಹೆಂಗೆ ಮರೆತ್ಬಿಟ್ವಿ. ಆದ್ರೂ ದೇವರು ಅವತ್ತು ನಮ್ಮೂರಲ್ಲೇ ಕಾರ್ತಿಕ ಇತ್ತು, ಆದರೂ ನಮ್ಗೆ ದೇವಸ್ಥಾನದಲ್ಲೆಲ್ಲ ಊರಲ್ಲಿ ಆದರೆ ಮಾಡೋದಕ್ಕಾಗಲಿಲ್ಲ. ತಂಗಿ ಹೇಳ್ತಾಯಿದ್ಲು, ನೋಡಕ್ಕ ನಾವು ಊರಲ್ಲಿ ಇದನ್ನು ಕಾರ್ತಿಕ ಇದನ್ನು ಮಾಡಬೇಕಿತ್ತು, ಆದ್ರೂ ದೇವರು ನಮಗೆ ಎಷ್ಟು ಬಿಡಲೇ ಇಲ್ಲಲ್ಲ, ನಮ್ಮ ಕಡೆಯಿಂದ ಅದನ್ನು ಮಾಡಿಸ್ಕೊಂಬಿಟ್ರಲ್ಲ ಅಂಥೇಳಿ. ಹೌದು ನೋಡು, ನಾವು ಎಲ್ಲ ವರ್ಷ ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ, ಎಲ್ಲ ಮಾಡ್ತಾಯಿದ್ವಿ, ಆದ್ರೂ ನಾವು ಮಾಡೇ ಮಾಡೀವಲ್ಲ ದೀಪ ಎಲ್ಲ ಇದನ್ನು ಮಾಡಿಸೋದು ಎಲ್ಲ ಅಂಥೇಳಿ. ಅದು ಒಂದು ದೇವಸ್ಥಾನಕ್ಕೆ ಹೋದಾಗ ಮಾತಾಡಿಕೊಂಡು ತುಂಬ ಖುಷಿ ಆಯಿತು. ಹಾಗೆಯೇ ಎಲ್ಲರೂ ಹೇಳಿದ್ದಕ್ಕೆ ಹೋಗಿ ದೀಪ ತಗೊಂಡು ಬಂದು ಕೊಟ್ಟರು, ದೀಪ ಎಣ್ಣೆ ಎಲ್ಲ ಅಲ್ಲೇ ದೇವಸ್ಥಾನದ ಹತ್ರನೇ ಎಲ್ಲರೂ ದೀಪಗಳಿಟ್ಟು ದೀಪ ಅಂಟಿಸಿ ಒಂದು ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಕಡಲೆಕಾಯಿ.
ಎಲ್ಲರ ಜೊತೆನೂ ದೇವಸ್ಥಾನಕ್ಕೆ ಹೋಗಿ ಎಲ್ಲ ತುಂಬಾ ಖುಷಿ ಅನ್ನಿಸ್ತು ಸ್ನೇಹಿತರೆ. ನೋಡ್ಕೊಂಬನ್ನಿ.
ಕಾಣಿಸಲ್ಲ ಈಗ.
ನಡೀರಿ ಎಲ್ಲ ಮುಂದೆ ನಡೀರಿ, ಬರ್ತೀನಿ ನಾನು. ನಡೀರಕ್ಕ ಬರ್. ನಡಿ ಇಜ್ಜಕ್ಕ ನೀನು.
ನಾ ಬಂದಿದ್ ನೋಡ್ದೆ, ಬಂದಿದ್ ನೋಡ್ದೆ ನಾನು.
ಅದೃಷ್ಟ ಐತೆ ಅಕ್ಕ, ಪರವಾಗಿಲ್ವೇ? ಮಾಡ್ಕಮ್ಮ, ಹೊಡಿತೈತೆ. ಅಯ್ಯೋ ನಿಂತ್ಕೊಂಡ್ರಲ್ಲ, ಹಂಗೆ ನಿಂತ್ಕೊಂಡ್ರಿ, ಹಂಗೆ ನಿಂತ್ಕೊಂಡ್ರಿ ನಿಂತ್ಕೊಂಡ್ರಿ ನಿಂತ್ಕೊಂಡ್ರಿ. ಹಾಂ ಎಷ್ಟು ಚೆನ್ನಾಯ್ತಲ್ಲ ಅಕ್ಕ?
ದೊಡ್ಡದು ಹೈದ್ರಾಬಾದ್.
ಬಂದೋಯ್ತು.
ಇನ್ನು ಇವು ಎಲ್ಲ ಕಟ್ತಾ ಮನೆಗಳು.
ಅಲ್ಲ ಹಚ್ಚಾರ ನಡಿ, ಅಲ್ಲೇ ಹಚ್ಚನ. ಅಕ್ಕ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು.
ಬೇಡ ಸುಮ್ಮನೆ.
ಹಾಂ, ನಮಸ್ಕಾರ ಮಾಡ್ಕೊಳ್ರಿ.
ಬೆಂಕಿ ಇವು ಯಾಕೆ ಇಲ್ಲ ಹಿಂಗೆ
ಹಾಗೇನೆ ನೋಡ್ಕೊಂಬಂದ್ರಲ್ಲ ಸ್ನೇಹಿತರೆ, ಹಾಗೇನೆ ಒಂದು ದೀಪವನ್ನು ಎಲ್ಲರೂ ಒಂದು ದೀಪಗಳನ್ನು ಅಂಟಿಸಿ ಹಾಗೆ ಒಂದು ನಮಸ್ಕಾರ ಮಾಡಿಕೊಂಡು ಈ ರೀತಿಯಾಗಿ 5 ಗಂಟೆ ಆಗಿತ್ತು ಸ್ನೇಹಿತರೆ. ಅದು ಬೆಲ್ಲ ಇದು ಮಾಡೋದೊಂದು ಅದು ಒಂದು ತುಂಬಾ ಚೆನ್ನಾಗಿ ಅವರು ನೋಡಿದ್ರು, ತುಂಬಾ ಖುಷಿ ಆಯಿತು. ಹಾಗೆಯೇ ತಂಗಿ ಸಡನ್ನಾಗಿ ನೋಡಿಲ್ಲ, ಅಕ್ಕ ಇದೇನೋ ಬಂತು ಅಂತೇಳಿ ಮತ್ತೆ ಅದನ್ನು ನೋಡಿಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೊರಗಡೆ ಬಂದ್ವಿ. 5 ಗಂಟೆ ಆಗಿತ್ತಲ್ಲ, ಈ ರೀತಿಯಾಗಿ ಕಾಣಿಸ್ತಾ ಇತ್ತು ನೋಡಿ ಸ್ನೇಹಿತರೆ. ಬೇಗ ಕತ್ಲಾಗೋದ್ರಿಂದ ಮತ್ತು ಮಗ ಬೇರೆ ಕಾಲೇಜ್ಗೆ ಹೋಗಿದ್ರಿಂದ ಬಂದುಬಿಡ್ತಾನೆ, ಬೇಗ ಹೋಗೋಣ ನಡಿಯಕ್ಕ, ಹೋಗೋಣ ನಡೀರಿ ಅಂತೇಳಿ ಈ ರೀತಿಯಾಗಿ ಇದನ್ನು ಮಾಡ್ತಾಯಿದ್ರು.
ಹಾಗೆಯೇ ನೆಕ್ಸ್ಟ್ ಇಲ್ಲಿಂದ ರಿಲಯನ್ಸ್ ಮಾರ್ಟಿಗೆ ಸ್ವಲ್ಪ ಹತ್ರ ಆಗೋದ್ರಿಂದ ಅಲ್ಲಿಗೆ ಹೋಗ್ಬಿಟ್ಟು ನೆಕ್ಸ್ಟು ಡಿ ಮಾರ್ಟಿಗೆ ಹೋದರೆ ಮನೆ ಹತ್ರನೇ ಅಂತೇಳಿ ಅಲ್ಲಿಗೆ ಕವಿತಾ ಮತ್ತು ಅವ್ರ ಯಜಮಾನ್ರು, ಮಗಳು ಎಲ್ಲರೂ ಅಲ್ಲಿಗೆ ಡಿ ಮಾರ್ಟ್ ಹತ್ರನೇ ಬಂದರು. ಇಲ್ಲ ನಡೀರಿ ಮನೆಗೆ ಹೋಗೋಣ ಅಂತೇಳಿ ಮತ್ತು ಅವರಿಗೂ ಮನೆಗೆ ಕರ್ಕೊಂಡು ಬಂದ್ವಿ. ಕರ್ಕೊಂಬಂದಿದ್ದ ತಕ್ಷಣವೇ ಮಗಳು ಬಂದುಬಿಟ್ರೆ ಅವಳು ನಮ್ಮ ಮನೆಗೆ ಬಂದ್ಲು ಅಂದರೆ ಫಸ್ಟ್ ಮಾಡೋದು ಇದೇ ಕೆಲಸನೇ ನೋಡಿ. ಎಲ್ಲ ಇವು ಪ್ರಾಣಿಗಳು ಎಲ್ಲ ಆಟ ಸಾಮಾನುಗಳೆಲ್ಲ ತೊಗೊಂಡು ಕೂತ್ಕೊಂಡ್ಬಿಡ್ತಾಳೆ. ಅವೆಲ್ಲ ಜೋಡಿಸ್ಕೊಳ್ತಾ ಕೂತ್ಕೊಂಡಿದ್ಲು. ಹಾಗೆ ಎಲ್ಲರೂ ಮಾತಾಡ್ತಾಯಿದ್ದಾರೆ. ಮತ್ತು ಹಾಗೇನೆ ಅವ್ರ ಅಕ್ಕ
ಮೊನ್ನೆ ಅಮ್ಮನ ಹತ್ರ ಮಾತಾಡ್ಕೊಂಡು ಅಮ್ಮ ಹೋಗ್ತೀನಿ ಅಂತಂದು ಹೇಳ್ತಾ
ಮಾತಾಡ್ತಾ ಹಾಗೇನೆ ಇಲ್ಲಿ ಬಂದುಬಿಟ್ಟು ಕವಿತಾ ಅವ್ರ ಮಮ್ಮಿ ಮತ್ತು ಅವ್ರ ಅಕ್ಕ ಅವರು ಬೆಂಗಳೂರಲ್ಲಿರೋದು. ವಿಡಿಯೋ ಕಾಲಿಂಗ್ ಮಾಡಿದ್ದಾರೆ. ಮಾಮನ ಹತ್ರ ಮಾತಾಡಬೇಕು, ಎಲ್ಲರ ಹತ್ರನೂ ಮಾತಾಡಬೇಕು ಅಂತೇಳಿ ಎಲ್ಲರ ಹತ್ರ ಮಾತಾಡ್ತಾ ನಮ್ಮ ಹತ್ರನೂ ಮಾತಾಡಾಗಿತ್ತು. ಹಾಗೆ ಮಾಮನ ಹತ್ರ ಮಾತಾಡ್ತಾಯಿದ್ದು, ಬಾ ಮಾಮ ಅಲ್ಲಿಗಾದರೂ ಹೋಗ್ಬಿಡ್ತೀರಾ, ಅವರಿಬ್ಬರು ಇದ್ದಾರೆ, ನನ್ನನ್ನು ಮಾತ್ರ ಇಲ್ಲಿ ದೂರ ಇರೋದು ಅಂತೇಳಿ ಈ ರೀತಿಯಾಗಿ ಮಾತಾಡ್ಕೊಳ್ತಾ ಇದು ಮಾಡ್ತಾಯಿದ್ವಿ. ಇಲ್ಲ ನೀನೇ ಬಂದುಬಿಡು ಅಂತ ಹೇಳ್ತಾಯಿದ್ವಿ. ಈ ರೀತಿಯಾಗಿ ನಡೀತಾ ಇತ್ತು ಸ್ನೇಹಿತರೆ. ಹಾಗೆ ನಂತರ ಅಡುಗೆ ಮಾಡೋದು, ಮುದ್ದೆ ಅನ್ನ ಸಾಂಬಾರು ಎಲ್ಲ ನೋಡ್ಕೊಂಬನ್ನಿ. ಕಾಯಿ ಮತ್ತು ಬೆಳ್ಳುಳ್ಳಿ ಮತ್ತು ಅರಿಶಿನ ಪುಡಿ ಹಾಕದನ್ನ ಹಾಕು. ಕೊತ್ತಂಬರಿ ಸೊಪ್ಪು, ಶೇಂಗಾ ಬೀಜ ಹಾಕಬೇಕು.
ಸ್ವಲ್ಪ
ಎಷ್ಟು ಸ್ವಲ್ಪನೇ ಹಾಕು.
ಪಾಪ ತರ ಹಿಂಗೆ ಅದಳ ನೋಡು. ಆರು ಕೇರಲ್ಲ ಮೂರು ಕಿಳಿಯಲ್ಲ ಅನ್ನಂಗೆ ಈ ಬಾಡಿ ಇಟ್ಕೊಂಡು ಹಿಂಗೆ ಇದ್ದಾಳ ನೋಡು. ನಮ್ದು ನೀರಾವರಿ ಒಂದಿಲ್ಲ, ಬೋರ್. ಈಗ ಮನೆಗಿನ ಇದು ಆದ್ಮೇಲೆ ಬೋರ್ ಹಾಕಿಸ್ಬೇಕು.
ಜೀರಿಗೆ ಹಾಕೋಣ ಒಂದೆರಡು ಹಾಕು. ಈರುಳ್ಳಿ ಹಾಕ್ಲಾ?
ಈ 15 ನಾಳೆ ಬಿಡ್ತೀನಿ.
ಹಾಂ.
ಕಾಡು ಹಿಂಗೆ ಮಸ್ತ್ ಐತೆ. ನಮ್ ರವಣ ತೋರಿಸ್ತೇನೆ ನಿಂದು.
ತೋರ್ಸು ತೋರ್ಸು ತೋರ್ಸು.
ಹಾಕು, ಒಂದ್ ಸ್ವಲ್ಪ ಹಾಕು, ಜಾಸ್ತಿ ಸ್ಟ್ರಾಂಗ್ ಇದ್ದಟ್ಟು. ಮಸ್ತಾಗಿ ಹಸಿಮೆಣ್ಸಿನ್ಕಾಯಿ ಭಾಳ ಹಚ್ಚಿದ್ವಿ.
ಹಾಗೆಯೇ ಇಲ್ಲಿ ಹೊಸದು ಮುದ್ದೆ ಕೋಲು ಸ್ನೇಹಿತರೆ, ಕಟ್ಟಿಗೆ ಮುದ್ದೆ ಮಾಡೋದು. ಹಾಗೆ ತಗೊಂಡ್ವಲ್ಲ ಇವತ್ತೇ ಇದನ್ನು ಇಡೋಣ ಹೊಸದು ಮುದ್ದೆ ಮಾಡೋದಕ್ಕೆ ಅಂತೇಳಿ. ಹಾಗೆ ಕವಿತಾ ಬಂದುಬಿಟ್ಟು ನಮ್ಮ ಹಸ್ಬೆಂಡಿಗೆ ತೋರಿಸ್ತೀನಿ ತಡಿಯಕ್ಕ, ನಮ್ಮ ಯಜಮಾನ್ರಿಗೆ, ಎಷ್ಟು ಚೆನ್ನಾಗಿದೆಯಲ್ಲ ನೀನು ಅವಾಗ ತಂದು ಕೊಟ್ಟಿದ್ದು, ಇವರೇ ಕೊಟ್ಟಿದ್ದರು, ತಂದು ಕೊಟ್ಟಿದ್ದೆ, ಅದಕ್ಕೆ ಹೇಳ್ತಾಯಿದ್ರು ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ, ಏನೆಲ್ಲ ತಂದು ಕೊಡ್ತೀರಾ, ಯಾವ ರೀತಿ ಎಲ್ಲ ಇದು ಮಾಡ್ತೀರಾ, ನನಗೂ ಇನ್ನೊಂದು ಇದನ್ನು ಮಾಡು ಅಂತೇಳಿ ಮತ್ತೆ ಊಟಕ್ಕೆ ಕೂತ್ಕೊಂಡಿದ್ರು. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ ಸ್ನೇಹಿತರೆ, ಅಷ್ಟೇ. ಅವರಿಗೂ ಬಾಳೆ ಎಲೆಯಲ್ಲೇ ಊಟ ಮಾಡ್ಬೇಕು ನೀವು ಅಂತೇಳಿ ಇದನ್ನು ಮಾಡಿದೆ. ಆಯಿತು ಅಂತೇಳಿ ಊಟ ಮಾಡಿದ್ರು. ಮುದ್ದೆ ಎಲ್ಲ ತುಂಬ ಚೆನ್ನಾಗಿದೆ ಅಂತೇಳಿ. ಅವರಿಗೂ ರೊಟ್ಟಿ ಪಲ್ಯನೇ ಊಟ ಮಾಡೋ ಅಭ್ಯಾಸ, ಮುದ್ದೆನೂ ಊಟ ಮಾಡ್ತಾರೆ, ಆದರೆ ಅಷ್ಟು ಇದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ನಂತರ ಊಟ ಆಗಿದ ನಂತರ ಮತ್ತೆ ತಾಂಬೂಲ ಸ್ನೇಹಿತರೆ. ಹಾಗೆಯೇ ಅವ್ರು ಊಟ ಮಾಡ್ಕೊಂಡು ಹೋದರು, ನಾವೆಲ್ಲ ಊಟ ಮಾಡಿ ಮತ್ತೆ ಎಲ್ಲ ಇದು ಮಾಡಿದ್ವು ಸ್ನೇಹಿತರೆ. ಹಾಗೆ ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ನಿಮ್ಮದಾದ ಲೈಕ್ ಇರಲಿ.